ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ಸಾಯಿಸಬೇಕು ಅಂತ ಕೇರಳದಲ್ಲಿ ನಿರ್ಜನ ಪ್ರದೇಶದಲ್ಲಿ ಶತ್ರು ಭೈರವಿ ಯಾಗ ಅಂತ ಮಾಡ್ತಿದ್ದಾರೆ.
ನಾನು ನಲವತ್ತು ವರ್ಷಗಳಿಂದ ಸತತವಾಗಿ ವಾಮಾಚಾರ, mata manthra ನಡೆಯಲ್ಲ,
ಅಘೋರಿಗಳನ್ನು ಕರೆಸಿ ಇಪ್ಪತ್ತೊಂದು ಕಪ್ಪು ಕುರಿಗಳು, ಇಪ್ಪತ್ತೊಂದು ಕೆಂಪು ಮೇಕೆಗಳು, ಮೂರು ಎಮ್ಮೆಗಳು, ಐದು ಹಂದಿಗಳನ್ನು ಬಲಿ ಕೊಟ್ಟು ಆ ಯಾಗ ಮಾಡಿ ಇವರಿಬ್ಬರನ್ನ ಸಾಯಿಸಬೇಕು ಅಂತ ಮಾಡ್ತಿದ್ದಾರೆ.
ಎಲ್ಲ ಒಂದು ಬೋಗಸ್. ಜನರನ್ನು ಆ ಭೀತಿಯ ನೆರಳಲ್ಲಿ ಇಡಿಸಿ ಅವರಿಂದ ದುಡ್ಡನ್ನು ಪೀಕುವ ಕೆಲಸ.
ಆ ಯಾಗ ಮಾಡ್ಬೇಕಾದ್ರೆ ಸಾಮಾನ್ಯರ ಕೈಲಿ ಆಗಲ್ಲ. ಅವ್ರು ಕರ್ಸೋದು ಅದು ಮಾಡೋದೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. ಅದು ಮಾಡಬೇಕಾದ್ರೂ ಒಬ್ಬ ಮೂರ್ಖ ರಾಜಕಾರಣಿಗಳೇ ಮಾಡಬೇಕು, ಇನ್ಯಾರು ಮಾಡೋಕ್ಕಾಗಲ್ಲ. ಅದು ಮಾಡ್ತಾ ಇದ್ದಾರೆ. ಇದು ನಿನ್ನೆ ನಡೀತಾ ಇರತಕ್ಕಂಥ ಘಟನೆ. ಆ ರೀತಿ ಶತ್ರುಗಳನ್ನು ಸಾಯಿಸಬೇಕು ಅನ್ನತಕ್ಕಂಥ ಯಾಗ ನಮ್ಮಲ್ಲಿ ಇದ್ದರೆ ನಾವು ಯಾಕ್ರಿ ಆರು ಲಕ್ಷ ಕೋಟಿ ರೂಪಾಯಿ ಡಿಫೆನ್ಸ್ ಬಡ್ಜೆಟ್ ಇಡಬೇಕಾಗಿತ್ತು ಈ ವರ್ಷ?
ನಾನು ಯುರೋಪ್ ಖಂಡದ ಸ್ಲೊವೇನಿಯಾ ಅಂತಕ್ಕಂಥ ಒಂದು ದೇಶದಿಂದ ಮಾತನಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನನ್ನ ಆತ್ಮೀಯ ಸ್ನೇಹಿತರು ಸರ್, ಮಾಧ್ಯಮಗಳಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಅವ್ರನ್ನ ಹತ ಮಾಡಬೇಕು ಅಂತ ಹೇಳಿ ಯಾಗ ಮಾಡ್ಕೊಂಡು ಬಂದಿದ್ದಾರೆ ಸರ್ ಅಂತ ಹೇಳಿ ಮೀಡಿಯಾದಲ್ಲಿ ಬಂದಿದೆ ಸರ್ ಅಂತ ಹೇಳಿದರು. ಅದಲ್ಲದೆ ಒಬ್ಬರು ಮೀಡಿಯಾದಲ್ಲಿ ಬಂದಿರೋ ಎಲ್ಲ ಚಿತ್ರಗಳನ್ನು ನನಗೆ ಕಳಿಸಿದ್ರು. ನಗಬೇಕೋ ಏನೋ ಗೊತ್ತಿಲ್ಲ. ನೋಡಿ, ನಾನು ಕನಿಷ್ಠ ಒಂಬತ್ತು ಹತ್ತು ಸಾವಿರ ಕಿಲೋಮೀಟರ್ ದೂರದಲ್ಲಿದ್ದೀನಿ. ಆದರೂ ನಮ್ಮ ಕರ್ನಾಟಕದ ಮೇಲೆ ನನಗೆ ಹೆಮ್ಮೆ ಅನಿಸುತ್ತೆ. ಏನದು? ಮಾನ್ಯ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ ಅವ್ರನ್ನ ಸಾಯಿಸಬೇಕು ಅಂತಕ್ಕಂಥ ಒಂದು ಹೇಳಿಕೆಯಿಂದ ಎಲ್ಲೋ ಕೇರಳದಲ್ಲೋಗಿ ಯಾಗ ಮಾಡ್ಕೊಂಡು ಬಂದಿದ್ದಾರಂತೆ. ಆ ಯಾಗಕ್ಕೆ ಎಮ್ಮೆಯನ್ನು, ಕುರಿಯನ್ನು, ಮೇಕೆಯನ್ನು, ಹಂದಿಗಳನ್ನು ಬಲಿ ಕೊಡಬೇಕಂತೆ. ಅದು ಅಂತೆ ಕಂತೆ ಮಾಧ್ಯಮಗಳಲ್ಲಿ ಬಂದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಇವ್ಯಾವುದೇ ಅಂತೆ ಕಂತೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕವಡೆ ಕಾಸಿಗೂ ಕೂಡ ಬೆಲೆ ಕೊಡಲಾರರು. ಸೋಮಾರಿ ಸೋಗಲಾಡಿತನದ ವ್ಯಕ್ತಿಗಳ ದಬ್ಬಾಳಿಕೆಯಿಂದ ನಡೆಯುವಂಥ ಭಯದ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಇದೊಂದು ವಿಕೃತ ಶಕ್ತಿಯನ್ನು ಬಳಸಿಕೊಂಡು ಮಾಡುವಂಥ ಕೆಲಸ ಇದು. ಆದರೆ ಇದು ಯಾವುದೇ ರೀತಿಯ ವಾಮಾಚಾರ, mata manthra, ಪೊಳ್ಳು ಜ್ಯೋತಿಷಿಗಳು ಮನುಷ್ಯನ ಮೇಲೆ ವರ್ಕೌಟ್ ಆಗಿಲ್ಲ. ಮನುಷ್ಯ ಹುಟ್ಟಿದಾಗಲಿಂದ ಇಲ್ಲಿವರೆಗೂ ಇನ್ನೂ ಮುಂದೆನೂ ಕೂಡ ಈ ಭಯದ ನೆರಳಲ್ಲೇ ಬದುಕಿಸ್ಕೋಬೇಕು ನಾವು.
ಈಗ ನಡೆಯುತ್ತೆ, ಆ ಯಾಗ ಮಾಡಿದರೆ ಹೀಗಾಗತ್ತೆ, ಈ ಯಾಗ ಮಾಡಿದರೆ ಹಾಗಾಗತ್ತೆ, ಇನ್ನೊಂದು ಪ್ರತ್ಯಂಗಿರ ಮಾಡಿದರೆ ಮತ್ತೊಂದಾಗತ್ತೆ ಅಂತ ಹೇಳಿ ಜನರು ನಂಬಿಸಿದ್ದಾರೆ. ಹಾಗಾದ್ರೆ ಇಷ್ಟೆಲ್ಲ ಯಾಗಗಳನ್ನು, mata manthra ವಾಮಾಚಾರಗಳನ್ನು ಮಾಡೋಣ, ಇದರಿಂದ ಮನುಷ್ಯನ ಸಾಯಿಸಕ್ಕಾಗತ್ತ? ಇಲ್ಲ. ಇಲ್ಲ, ಇವೆಲ್ಲ ಯಾಗಗಳನ್ನು ಮಾಡಿ ಒಂದು ಐನೂರು ವರ್ಷಗಳು ಬದುಕಿಸ್ಲಿಕ್ಕೆ ಸಾಧ್ಯ ಆಗುತ್ತಾ? ಈ ಎಲ್ಲ ಯಾಗಗಳನ್ನು ಮಾಡಿ ಮರಣವೇ ಬರ್ದ ಹಾಗೆ ಮಾಡೋಕ್ಕಾಗತ್ತಾ? ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಧೈರ್ಯದಿಂದ ಸಾಯಬೇಕಷ್ಟೆ, ಭಯದ ನೆರಳಿನಲ್ಲಿ ಸಾಯಬಾರ್ದು. ಇದಕ್ಕೆ ಇತ್ತೀಚೆಗೆ ಚಿಂತಕರ ಚಾವಡಿ ಅಂತ ಪ್ರಗತಿಪರರ ವೇದಿಕೆಯಿಂದ ಬಂದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಯಾವತ್ತೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಂಬಿಕೆಯನ್ನು ಎಲ್ಲೂ ಕೂಡ ಅವ್ರು ಮಾತನಾಡೋಕ್ಕೋಗಿಲ್ಲ. ಮನುಷ್ಯನಿಗೆ ನಂಬಿಕೆ ಬೇಕು, ಆದರೆ ಅಪನಂಬಿಕೆಗಳು ಬೇಡ. ನಂಬಿಕೆಗಳ ಹೆಸರಿನಲ್ಲಿ ದುರ್ಬಲ ಮನಸ್ಸಿನ ಮೇಲೆ ಗದಪ್ರಹಾರ ಬೇಡ. ಅದು ಯಾವುದೇ ಧರ್ಮ ಆಗಿರಲಿ, ಜಾತಿ ಆಗಿರಲಿ, ಪಂಗಡ ಆಗಿರಲಿ, ಮೂಢನಂಬಿಕೆಗಳಿಂದ ಹೊರಬನ್ನಿ. ಮೂಢನಂಬಿಕೆ ಮತ್ತು ಮೌಢ್ಯತೆ ಅಂತಕ್ಕಂಥ ದಾಸ್ಯದ ಸಂಕೋಲೆಯಿಂದ ಹೊರಬನ್ನಿ ಅಂತಕ್ಕಂಥ ಚಿಂತಕರ ಚಾವಡಿಯಿಂದ ಬಂದಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ, ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿದ್ದಾರೆ. ಇಷ್ಟು ವರ್ಷಗಳ ಕಾಲ ಅಲ್ಲೆಲ್ಲೋ ದಕ್ಷಿಣಕ್ಕಿದ್ದಂತಹ ಬಾಗಿಲನ್ನು ಮುಚ್ಚಿಬಿಟ್ರು, ಅಲ್ಲಿಂದ ಏನೋ ಅನಿಷ್ಟ ಆಗುತ್ತೆ ಅಂತ ಅದೇ ಬಾಗಿಲಿಂದ ಒಳಗಡೆ ಎಂಟ್ರಿ ಆಗ್ತಾರೆ. ಈಗಾಗಲೇ ಒಂದು ವರ್ಷ ಪೂರೈಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ದೇವರಲ್ಲಿ ನಂಬಿಕೆ ಇಟ್ಟಂಥವರು, ದೇವರೇ ನನ್ನ ಸರ್ವಸ್ವ ಅಂತ ಹೇಳಿ ಬೆಳೆದಂತಹ, ನಂಬಿಕೊಂಡು ಬಂದಂಥ ಇಡೀ ಕುಟುಂಬ ಇತ್ತೀಚೆಗೆ ಮೊನ್ನೆ ಎಲ್ಲ ಮಾಧ್ಯಮಗಳಲ್ಲಿ ಕೇರಳದಲ್ಲಿ ಯಾವುದೋ ಯಾಗ ಮಾಡಿದರೆ ಇಬ್ಬರನ್ನೂ ಕೂಡ ನಾವು ಸಾಯಿಸ್ಬಿಡ್ಬೋದು ಅಂತ ಹೇಳಿ, ಅದರಲ್ಲೂ ಕೂಡ ನಮ್ಮ ಅಘೋರಿಗಳನ್ನು ಕರ್ಕೊಂಡೋಗಿ ಕೇರಳದಲ್ಲಿ ಹೋಗಿ ಮಾಡಿಸ್ಕೊಂಬರ್ತಾರೆ. ಯಾವುದೋ ಯಾಗಗಳನ್ನು ಮಾಡ್ತಾರೆ ಅವರ ಹೆಸರಿನಲ್ಲಿ. ಅದರಲ್ಲಿ ಒಂದು ಯೋಚನೆ ಮಾಡಬೇಕು, ಪ್ರಾಣಿಗಳನ್ನು ಬಲಿ ಕೊಡ್ತಾರೆ, ಮೇಕೆಗಳನ್ನು, ಕುರಿಗಳನ್ನು, ಎಮ್ಮೆಗಳನ್ನು, ಹಂದಿಗಳನ್ನು ಬಲಿ ಕೊಡುವಂಥದ್ದು ಇವರು ಯಾರು ಮಾಡಿಸಿದ್ದಾರೆ? ಇವತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳೆದಿದೆ. ನಿಜವಾಗ್ಲೂ ಮಾಧ್ಯಮದಲ್ಲಿ ಬಂದ ಮೇಲೆ ಯಾರೋ ಮಾಡಿಸಿದ್ದಾರೆ ಅಂತ ಹೇಳಿ ಮೂಲವನ್ನು ಹುಡುಕೋದೇನು ಭಾಳಷ್ಟು ದೂರ ಇಲ್ಲ. ಆ ಯಾರು ಆ ವ್ಯಕ್ತಿಗಳು, ಆ ವ್ಯಕ್ತಿಗಳ ಹಿಂದೆ ಇರ್ತಕ್ಕಂಥ ಮನಸ್ಸುಗಳು ಯಾವುವು, ಇವನ್ನೆಲ್ಲ ಮೂಲವನ್ನು ಪರಿಶೀಲನೆ ಮಾಡಿ, ಸಂಶೋಧನೆ ಮಾಡಿ ಇವರಿಗೆ ತಕ್ಕ ಶಾಸ್ತಿಯನ್ನು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನಿದೆ, ಸಂವಿಧಾನದಲ್ಲಿ ಏನಿದೆ, ಅದರ ಕಾನೂನಾತ್ಮಕವಾಗಿ ಫಿಫ್ಟಿ ಒನ್ ಎ ಆರ್ಟಿಕಲ್ ಅಡಿಯಲ್ಲಿ ಮತ್ತು ಅದರಲ್ಲಿ ಈಗ ಏನು ಬಿಲ್ ಪಾಸ್ ಪಾಸ್ ಆಗಿದೆ, ಮೌಢ್ಯತೆಯ ಬಿಲ್ ಪಾಸ್ ಆಗಿದೆ, ಅದರ ಅಡಿಯಲ್ಲಿ ಕೇಸನ್ನು ಬುಕ್ ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡಿಕೊಡ್ತೇನೆ. ಇಲ್ಲಿವರೆಗೂ ಕೂಡ ಎಷ್ಟೋ ಜನ ಮಂತ್ರವಾದಿಗಳನ್ನು, ಜ್ಯೋತಿಷಿಗಳನ್ನು ನಾನು ಎದುರಾಕೊಂಡಿದ್ದೇನೆ. ನನ್ನ ಜೀವದ ಹಂಗೆ ತೋರ್ದು ಎದುರಾಕೊಂಡಿದ್ದೇನೆ. ಹಾಗಾದರೆ ನಾನು ಕೇಳ್ಕೊಳ್ತೀನಿ, ಏನು ಯಾಗ ಮಾಡೋಕೆ ಹೋಗಿದ್ದೀರ ಪುಣ್ಯಾತ್ಮರೇ? ಅಷ್ಟು ಬಲಿಗಳನ್ನು ಕೊಡ್ಲಿಕ್ಕೆ ಹೋಗಿದ್ದೀರಾ ಪುಣ್ಯಾತ್ಮರೇ? ನಿಜವಾಗ್ಲೂ ಆ ಶಕ್ತಿ ಇದ್ದಿದ್ರೆ ಆ ಮುಗ್ಧ ಪ್ರಾಣಿಗಳನ್ನು ಬಲಿ ಹಾಕೋ ಬದಲು ನಿಮ್ಮ ವಾಮಾಚಾರದ ಮುಖಾಂತರ, ಆ ಯಾಗದ ಮುಖಾಂತರ ನನ್ನ ಮೇಲೆ ವರ್ಕೌಟ್ ಮಾಡಿ ನಾನು ರೆಡಿಯಾಗಿದ್ದೀನಿ. ಯಾಕೆ ಜನಪರ ಚಳುವಳಿಯಲ್ಲಿ ಪ್ರಗತಿಪರ ಚಿಂತಕರಾಗಿ ಬಂದಂಥ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಿಮಗೆ ಯಾಕೆ ಆಗದ ಪ್ರಹಾರ? ನಿಜವಾಗ್ಲೂ ನಿಮ್ಗೆ ಅದು ವರ್ಕೌಟ್ ಆಗುತ್ತೆ ಅನ್ನೋದಿದ್ರೆ ಪಾಕಿಸ್ತಾನ ಮತ್ತು ಇಂಡಿಯಾದ ಗಡಿಯಲ್ಲಿ ಇದ್ದಾರೆ ಭಯೋತ್ಪಾದಕರು, ಅವ್ರ ಮೇಲೆ ಮಾಡಿ ನಿಮ್ಮ ಶಕ್ತಿಯನ್ನು ತೋರಿಸಿ. ನಮ್ಮಲ್ಲಿ ಕಳ್ಳ, ಕಾಕರು, ಮೋಸಗಾರರು, ವಂಚಗಾರರು ನಮ್ಮ ನಮ್ಮ ನಿಮ್ಮ ನಡುವೆ ಇದ್ದಾರೆ, ಅವರ ವಿರುದ್ಧ ಮಾಡಿ. ಅದ್ಯಾಕೆ ನಿಮ್ಗಾಗಲ್ಲ? ಇದು ಭಯವನ್ನು ಉಂಟು ಮಾಡಿಬಿಟ್ರೆ ಈ ಒಂದು ವಿಷಯವನ್ನು ತೆಗೆದುಕೊಂಡು ಬೇರೆ ಬೇರೆ ವಿಷಯಗಳು ಈ ಕಡೆಗೆ ಬರ್ದಾಗೆ ಮರೆಮಾಚಲಿಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದೀರಿ. ದಯವಿಟ್ಟು ಇಡೀ ಕರ್ನಾಟಕದ ಆರು ಕೋಟಿ ಕರ್ನಾಟಕದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ಪ್ರಾರ್ಥಿಸ್ಕೊಳ್ತೇನೆ. ನೀವೇನು ಭಯಪಡಬೇಕಾಗಿಲ್ಲ, ನೀವು ಪಡೋದೂ ಇಲ್ಲ. ಇದರ ಮೂಲವನ್ನು ಹುಡುಕಿ ತಕ್ಕ ಶಾಸ್ತಿಯನ್ನು ಮಾಡಬೇಕು, ಕೇಸ್ ಹಾಕಬೇಕು. ಇದೊಂದು ಪಾಠ ಕಲಿಬೇಕಾಗಿದೆ. ಇನ್ನೊಂದು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಪ್ರಾರ್ಥಿಸ್ಕೊಳ್ತೇನೆ, ಕೇರಿ ಕೇರಿಗೆ, ಬೀದಿ ಬೀದಿಗೆ, ಪ್ರತಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಶೀಕರಣ ಮಾಡಿಕೊಡ್ತೀನಿ, ನೂರಕ್ಕೆ ನೂರು ಪರ್ಸೆಂಟ್ ವಶೀಕರಣ ಮಾಡಿಕೊಡ್ತೀನಿ. ನಿಮಗೇನೆಲ್ಲ ಕೋರ್ಟ್ ಕೇಸ್ಗಳೆಲ್ಲ ಕೂಡ ನಮ್ಮಿಂದ ಸಾಧ್ಯ ಆಗುತ್ತೆ ಅಂತ ಹೇಳಿ ಜಾಹೀರಾತುಗಳ ಮುಖಾಂತರ ಮುಗ್ಧ ಜನರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಬಿಲ್ಲಿನ ಅಡಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಬರುವಂಥ ಈ ಜಾಹೀರಾತುಗಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ವಾಮಾಚಾರ, mata manthra ಖಂಡಿತ ಆಗಲ್ಲ. ಹುಟ್ಟಿದ ಮೇಲೆ ಸಾವು ಇದ್ದೇ ಇದೆ. ಆರೋಗ್ಯವಾಗಿ ಸಾಯೋಣ. ಯಾವುದೋ ಯಾಗಗಳನ್ನು ಮಾಡಿಕೊಂಡ್ರೆ ಒಂದು ನೂರು ವರ್ಷ ಆಯಸ್ಸು ಚೇಂಜ್ ಆಗಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ನಮ್ಮ ಮನಸ್ಸು ನಮ್ಮ ಕೈಲಿದೆ. ಆದರೆ ಈ ಥರದ black magic ಹೆಸರಿನಲ್ಲಿ ಅಘೋರಿಗಳನ್ನು ಕರ್ಕೊಂಡೋಗಿ ಯಾಗಗಳನ್ನು ಮಾಡೋದ್ರಿಂದ ಅವ್ರನ್ನ ಹತರನ್ನಾಗಿ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ವಿಕೃತ ಮನಸ್ಸುಗಳಿಂದ ಆಗ್ತಕ್ಕಂಥ ಕೆಲಸಗಳು. ಆ ವಿಕೃತ ಮನಸ್ಸುಗಳು ಯಾವುವು ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರ ಕಂಡುಹಿಡಿಬೇಕಾಗಿದೆ. ಮತ್ತೊಮ್ಮೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಪ್ರಗತಿಪರ ಚಿಂತಕರ ಚಾವಡಿಯಿಂದ ಬಂದಂಥವರು, ಇಂಥವರ ವಿರುದ್ಧ ಕೇಸನ್ನು ದಾಖಲು ಮಾಡಬೇಕು.
ಮತ್ತು ಇದರ ವಿರುದ್ಧ ಹೋರಾಡತಕ್ಕಂಥ ನಮ್ಮಂಥವ್ರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.
ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.